ಹೌದು,
ಒಳ್ಳೆ ಎನರ್ಜಿ ಸಿಗತ್ತೆ ಅಂತ ಹೇಳ್ಬೋದು.
ಖಂಡಿತ. ರಮೇಶ್ ಜಾರಕಿಹೊಳಿ ಅವ್ರ ಜೊತೆ ಆಗಾಗ ಗುರುತಿಸ್ಕೊಳ್ತಿರೋದ್ರಿಂದಾಗಿ ನಿಮ್ಮ ಸಮಾಜ ಸೇವೆ ಅನ್ನೋದ್ರ ಅಪ್ಗ್ರೇಡ್ ವರ್ಷನ ನಾವು ನೋಡ್ಬೋದಾ? ರಾಜಕೀಯಕ್ಕೆ ಏನಾದ್ರು ಬರೋ?
ಇಲ್ಲ ಮೇಡಮ್, ನಾನು ಬಹಳ ಸ್ಪಷ್ಟವಾಗಿ ಹೇಳಬೇಕಂದ್ರೆ ರಮೇಶ್ ಅಣ್ಣ ಜಾರಕಿಹೊಳಿ ಅವರು ನಮ್ಮ ಲೆಕ್ಕಕ್ಕೆ ನಾನೊಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಅವ್ರ ಲೆಕ್ಕಕ್ಕೆ ಯಾವ ತಪ್ಪಲ ಅಲ್ಲ.
ಹ.
ಯಾಕೆಂದರೆ ಅವರು ಬೆಳೆದಿರ್ತಕ್ಕಂಥ ರೀತಿ, ಅವ್ರ ರಾಜಕಾರಣ, ನಾ ಏಳೇಳು ವರ್ಷ ಎಮ್ ಎಲ್ ಎ ಆದವರು, ನಾವು ಸಂಘಟನೆಯಿಂದ ಬಂದವರು, ಈಗ ಒಂದು ವರ್ಷ ಅವ್ರ ಜೊತೆ ಕೂಡ್ಕೊಂಡಿದ್ದೀವಿ.
ಹ್ಮ್
ಆದರೆ ನಾನು ಭಾಳ ಮನಸ್ಸಿನಿಂದ ಹೇಳಕ್ಕೆ ಬರ್ತೀನಿ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ ನಾವು ಯಾವ ಲೆಕ್ಕ ಅಲ್ಲ, ಒಂದು ಎಲಿನೂ ಅಲ್ಲ.
ಹ್ಮ್
ಆದರೂ ಒಂದು ನನಗೆ ಭಾಳ ಹೆಮ್ಮೆ ಮತ್ತು ಖುಷಿ ಆ ಆ ಮನೆ ಆ ರಮೇಶ್ ಅಣ್ಣರ ಬಗ್ಗೆ ಅಂದರೆ, ಆ ವ್ಯಕ್ತಿ ಹಚ್ಕೊಳ್ಳೋಂಥ ರೀತಿ ಐತಲ್ಲ, ನಮ್ಮನ್ನ ಪ್ರೀತಿ ಅನ್ಸೋ ರೀತಿ ಐತಲ್ಲ, ಅದನ್ನು ನಾನು ಈ ರಾಜಕಾರಣದಲ್ಲಿ ಈ ಪ್ರಪಂಚದಲ್ಲಿ ಯಾರನ್ನೂ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಭಾಳ ಸರಳತೆ, ಭಾಳ ವಿಚಾರಗಳನ್ನು ಇಟ್ಕೊಂಡು, ಏನ ಸಣ್ಣವ್ರು ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಅದೊಂದು ಪ್ರೀತಿ ಕೊಡ್ತಾರಲ್ಲ, ಆ ಪ್ರೀತಿಯಿಂದ ಆ ಬಾಂಧವ್ಯದಿಂದ ಆಗಾಗ ನಮ್ಮ ಮನೆಗೆ ಬರ್ತಾ ಇರ್ತಾರೋ, ಅದೇ ನಾವು ಮಾತಾಡ್ತಾ ಇರ್ತೀವಿ, ಭೇಟಿ ಆಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಆದರೆ ಅದರಿಂದ ನೀವು ಕೇಳಿರ್ತಕ್ಕಂಥ ನೆಕ್ಸ್ಟ್ ವರ್ಷನ ಅಂತ ಕೇಳಿದ್ರಲ್ಲ, ಅದು ಆ ಥರ ಏನೂ ಇಲ್ಲ.
ಏ ಏ
ಆದರೆ ಅವ್ರ ಪ್ರೀತಿ, ಅವರು ನಮಗೆ ಪ್ರೀತಿ ಕೊಟ್ಟಾರ, ನಾವು ಅವರಿಗೆ ಪ್ರೀತಿ ಕೊಡ್ತೀವಿ.
ಹ ಹ ಹಾ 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 ಹ್ಮ್
ಆದರೆ ಒಂದು ಮಾತ್ರ ಹೇಳಕ್ಕೆ ಬಿಡ್ತೀನಿ, ಅವಕಾಶ ವಂಚಿತ ಆಗಲ್ಲ, ಅವಕಾಶ ವಂಚಿತ ಮಾತ್ರ ಆಗಲ್ಲ. ಆದರೆ ನಾನು ಬೇಕು ಅಂತ ಹಠ ಇಲ್ಲ.
ಹ್ಮ್
ನಂದು ಒಂದು ಏನು ಮೇಡಮ್, ನಂದೊಂದು ಪಾಲಿಸಿ ಏನಂದರೆ ಪರ್ಫೆಕ್ಟಾಗಿ ಕೆಲಸ ಮಾಡೋದು, ಗುರುತಿಸೋದು ಜನ, ಗುರ್ ಹಾಂ ಆ ತತ್ವ ಬದ್ಧತೆಯಲ್ಲಿ ನಾನು ಯಾವತ್ತಿಗೂ ನಾನು ಜೀವನ ಇರುವವರೆಗೂ ಆ ಬದ್ಧತೆಯನ್ನು ಕಳ್ಕೊಳ್ಳೋದಿಲ್ಲ.
ಸೂಪರ್. ಆ ತತ್ವ ಇಟ್ಕೊಂಡಿದ್ದೀರಿ. ಹ್ಮ್
ಯಾರೇ ಬಂದು ನೂರು ಕೋಟಿ ರೂಪಾಯಿ ನಾನು ಮುಂದಿಟ್ಟು ಈ ಥರ ಮಾಡಂದರೆ ನಾನು ಮಾಡಲ್ಲ.
ಮುಂದಿನ ಗುರಿ ಹಂಗಾದ್ರೆ?
ಈಗ.